ನೃತ್ಯಗಂಗಾ ಪ್ರದರ್ಶನ ಕಲಾ ಕೇಂದ್ರ ವತಿಯಿಂದ ಸಾದರಪಡಿಸುವ ನೃತ್ಯದಾರ ಎರಡು ಸಾವಿರದ ಇಪ್ಪತ್ತೈದನೇ ನೃತ್ಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. ವಿದುಷಿ ರೂಪಶ್ರೀ ಮಧುಸೂದನ್ ರವರ ಶಿಷ್ಯ ವೃಂದದವರಿಂದ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ನೃತ್ಯ ಪ್ರದರ್ಶನ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಆಯೋಜನೆಯನ್ನು ಶ್ರೀಮತಿ ರೂಪಶ್ರೀ ಮಧುಸೂದನ್ ರವರು ಹಾಗೂ ಮಧುಸೂದನ್ ರವರು ಆಯೋಜನೆ ಮಾಡಿದರು.
ಕ ನ ಕ ಝ ಧಿ ತೋಂ ತಾಂ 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 ಧಿಟ ಝುಂ ತರಿ ತೈ ತೈ ತೈ. ಭವ್ಯದಾಯಕ ಸದಾ ಸಕಲ ಗಗನ ತತ್ತೈ ಕಿಟ್ಟ ತೋಂ ಸರಿ ಕಿಟ್ಟ ಸರಿ ಕಿಟ್ಟ ತಾಕು ಝಣಂ ಸರಿ ತಕು ಝಣಂ ಮಧುಮಕರಣ ಸಮನಯನ ಕಮಲದಳ ಚಲನಮಪಿ ಹೃದಯಮಪಿ ಚೋರ ಜಾಕರ ದಯಾಕರ ಮುರಾರಿ ಶ್ರೀಕರ.
ನಮ್ಮದು ಭರತನಾಟ್ಯಂ ಆ, ಶಾಲೆ ನೃತ್ಯಗಂಗಾ ಪ್ರದರ್ಶಕ ಕಲಾ ಕೇಂದ್ರ ಅಂತ. ಓಕೆ, ಎರಡು ಸಾವಿರದ ಹದಿನೈದನೇ ಇಸ್ವಿದು ಆ್ಯನ್ಯುಯಲ್ ಡೇ ಮಾಡ್ತಾ ಇದ್ದೀವಿ ಇವತ್ತು. ಓಕೆ, ಸುಮಾರು ನೂರು ಜನ ಸ್ಟೂಡೆಂಟ್ಸು ನೃತ್ಯ ಮಾಡ್ತಾ ಇದ್ದಾರೆ. ಓಕೆ, ನೀವೆಲ್ಲ ನೋಡಿರ್ಬೋದು, ತುಂಬ ಚೆನ್ನಾಗಿ ಕಾರ್ಯಕ್ರಮ ಬರ್ತಾ ಇದೆ. ಇನ್ನೊಂದು ಅರ್ಧ ಗಂಟೆ ಒನ್ ಅವರಲ್ಲಿ ಮುಗ್ದೋಗುತ್ತೆ ಇದು. ನೂರು ಜನದ ಮೇಲೆ ಮಾಡಿದ್ದಾರೆ, ನೂರು ಜನ ನೂರು ಜನ ಸ್ಟೂಡೆಂಟ್ ಮಾಡಿದ್ದಾರೆ ನಮ್ಮ ಶಾಲೆಯವರೆಲ್ಲ. ನಮ್ಮ ಶಾಲೆಯವರು, ನಮ್ಮದು ನಾಗರ್ಬಾವಿಲಿ ಇರೋದು. ನಾಗರ್
ಇಷ್ಟೆಲ್ಲ ಪರಿಣಿತರಾಗಿ ಭರತನಾಟ್ಯನ ಎಷ್ಟು ಸುಂದರವಾಗಿ ಮಕ್ಕಳು ಮಾಡ್ತಾ ಇದಾರಲ್ಲ, ಏನು ಸರ್ ಅದಕ್ಕೆ ಕಾರಣ?
ಆ, ಇದು ನನ್ನ ಹೆಂಡತಿ ರೂಪಶ್ರೀ ಮಧುಸೂದನ್ ಮಾಡ್ತಾ ಇರೋದು. ಅವರು ಟೀಚರ್ ಆ್ಯಕ್ಚುಲಿ. ಓಕೆ, ಅವರು ಸುಮಾರು ಮೂವತ್ತು ಮೂವತ್ತೈದು ವರ್ಷ ಅನುಭವ ಇದೆ. ಸೊ ಶಾಲೆ ನಡೆಸ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಒಂದು ಮುನ್ನೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ.
ಇದು ನೃತ್ಯಗಂಗಾ ಪ್ರದರ್ಶಕ ಕಲಾಶಾಲೆ. ಇದು ಡ್ಯಾನ್ಸ್ ಸ್ಕೂಲ್ ಅವರು. ಸ್ಕೂಲ್ ಅಂದರೆ ಅಕಾಡೆಮಿಕ್ ಸ್ಕೂಲ್ ಅಲ್ಲ, ಡ್ಯಾನ್ಸ್ ಸ್ಕೂಲ್ ಅವರು. ಪ್ರತಿ ವರ್ಷ ಆ್ಯನಿವರ್ಸರಿ ಹೀಗೆ ಬೇರೆ ಬೇರೆ ಕಡೆ ನಡೆಸ್ತಾ ಇರ್ತಾರೆ. ರೂಪಶ್ರೀ ಮಧುಸೂದನ್ ತುಂಬ ಪ್ರಸಿದ್ಧಿ ಪ್ರಖ್ಯಾತರವರು. ಕರ್ನಾಟಕದ ಎಲ್ಲ ಜಾನಪದ ಕಲೆಗಳನ್ನು ಅವರು ಡ್ಯಾನ್ಸ್ ಮಾಡ್ತಾ ಇದ್ರು, ಮಾಡಿದ್ದಾರೆ. ಎಲ್ಲರ ಜೊತೆ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ರಾಷ್ಟ್ರಾದ್ಯಂತ ಕನೆಕ್ಟ್ಸ್ ಇರೋದು ರೂಪಶ್ರೀ ಮಧುಸೂದನ್ಗೆ. ಯಾವತ್ತಿನ ಥರನೇ ಇವತ್ತು ಅತ್ಯಂತ ಅಚ್ಚುಕಟ್ಟಾಗಿ, ಅಂದರೆ ಒಂದು ಫಂಕ್ಷನ್ ಪೇಯ್ಡ್ ಮಾಡ್ತಾರೆ, ಒಂದು ಡ್ಯಾನ್ಸ್ ಸ್ಕೂಲ್ ಆ್ಯನಿವರ್ಸರಿ ಒಂದು ನಾಲ್ಕು ವರ್ಷದ ಮಗುವಿಂದ ಅರವತ್ತು ವರ್ಷದವ್ರ ತನಕ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇಷ್ಟು ಅಚ್ಚುಕಟ್ಟಾಗಿ ಮಾಡೋದು ಇದು ಒಂದು ಅಭ್ಯಾಸಗತ ರೂಢಿ ಥರ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅವ್ರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಲಾ ಪ್ರದರ್ಶನ ನಡೀತಾ ಇದೆ.